ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ G B Vinay Kumar Kakkaragolla. Election ಮುಗಿದಿದೆ. ನಲವತ್ತೆರಡು ಸಾವಿರದ ಒಂಬೈನೂರ ಏಳು ವಿಶಾಲ ಹೃದಯದ ಮತದಾರರು ನನಗೆ ವೋಟ್ ಹಾಕಿದ್ದಾರೆ. ಒಂದು ರೀತಿಯಲ್ಲಿ ಗೆಲ್ಸಿದಾರಂತಲೂ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಕೃತಜ್ಞತಾ ಸಮಾರಂಭ ಮಾಡಿದಾಗ ಹೇಳಿದ್ದೆ, ಜೂನ್ ಒಂದರಿಂದ ಈ ಕ್ಷೇತ್ರದಲ್ಲಿ ಓಡಾಡ್ತೀನಿ, ಮುಂದಿನ ಮೂವತ್ತು ವರ್ಷ ಆಕ್ಟಿವ್ ಆಗಿರ್ತೀನಿ, ಅಲ್ಲಿ ನಿಮ್ಮ ಜೊತೆಗಿರ್ತೀನಿ ಅಂತಂದು ಭರವಸೆ ಕೊಟ್ಟಿದ್ದೆ. ಆ ಮಾತಿಗೆ ಬದ್ಧನಾಗಿರ್ತೀನಿ. ಅದರ ಮುಂದುವರಿದ ಭಾಗವಾಗಿ Davangereನಲ್ಲಿ ನಾನು ಒಂದು ಭರವಸೆ ಕೊಟ್ಟ ಹಾಗೆ ನಿಮ್ಮ ಸಹಯೋಗದೊಂದಿಗೆ, ನಿಮ್ಮ ಆಶೀರ್ವಾದದೊಂದಿಗೆ ನಿಮ್ಮದೇ ಆದ ಒಂದು I A S coaching centre Insights I A S ಇನ್ನು ಮೂವತ್ತರಿಂದ ನಲವತ್ತೈದು ದಿನಗಳಲ್ಲಿ Davangereನಲ್ಲಿ ಶುರುವಾಗುತ್ತೆ. ಅಲ್ಲಿ ಅತ್ಯಂತ ಬಡವರಿಗೆ ಉಚಿತವಾಗಿ ಕೊಡ್ತೀವಿ. ಹಾಗೆಯೇ ಹಳ್ಳಿ ಮಕ್ಕಳಿರ್ಬೋದು, ನಾವೇನು ವಲ್ನರಬಲ್ ಸೆಕ್ಷನ್ ಅಂತ ಹೇಳ್ತೀವಿ, ಸೊ ಅಲ್ಲಿಂದ ಬರುವಂಥ ಮಕ್ಕಳಿಗೆ ಒಂದು ಒಳ್ಳೆಯ ತರಬೇತಿ ಕೊಟ್ಟು ಮುಂದಿನ ದಿನದಲ್ಲಿ ಅವರು ಕೂಡ I A S I P S ಅಧಿಕಾರಿಗಳು ಆಗಬೇಕು ಅನ್ನೋದು ನನ್ನ ಆಸೆ. ಆಗೋ ರೀತಿ ಮಾಡ್ತೀನಿ. ಹಾಗೆಯೇ ಅನೇಕ ಸರ್ಕಾರಿ ಹುದ್ದೆಗಳಿಗೂ ಕೂಡ ಅಲ್ಲಿ ಟ್ರೈನಿಂಗ್ ಕೊಡ್ತೀವಿ. ಜೊತೆಗೆ ಮುಂದಿನ ದಿನದಲ್ಲಿ ಜವಾಹರ್ ನವೋದಯ ವಿದ್ಯಾಲಯ ಅಥವಾ ಮೊರಾರ್ಜಿ ಶಾಲೆಗಳಿಗೆ ಏನೋ ಒಂದು ಪ್ರವೇಶ ಪರೀಕ್ಷೆ ನಡೆಯುತ್ತೆ, ಅದಕ್ಕೂ ಕೂಡ ಅಲ್ಲಿ ಬಡ ಮಕ್ಕಳಿಗೆ ಉಚಿತವಾಗಿ ತರಬೇತಿ ಕೊಡೋ ವ್ಯವಸ್ಥೆನ ಮಾಡ್ತೀನಿ. ಹೀಗೆ ಸೃಜನಾತ್ಮಕವಾಗಿ, ರಚನಾತ್ಮಕವಾಗಿ ಕೆಲವೊಂದು ಚಟುವಟಿಕೆಗಳನ್ನ ಆ ಕ್ಷೇತ್ರದಲ್ಲಿ ಪ್ರತಿ ವಾರ ಪ್ರತಿ ತಿಂಗಳು ಮಾಡಬೇಕಂತಿದ್ದೀವಿ. ಹರಿಹರದಲ್ಲಿ ಒಂದು ನಾಯಕತ್ವ ಶಿಬಿರ ಮಾಡ್ತೀವಿ, ನೀವು ಕೂಡ ನಾಯಕರಾಗಿ ಅಂತಂದು. ಆಶಯ ಇಷ್ಟೇ, ಪ್ರಜಾಪ್ರಭುತ್ವ ಗಟ್ಟಿ ಆಗ್ಬೇಕಂತಂದರೆ ಗ್ರಾಸ್ ರೂಟ್ ಲೆವೆಲಲ್ಲಿ, ಅಂದರೆ ತಳಮಟ್ಟದಲ್ಲಿ ಹೊಸ ನಾಯಕತ್ವ ಹುಟ್ಟಬೇಕು. ಅದರಲ್ಲೂ ಆ ಸ್ವಚ್ಛ ಮನಸ್ಸಿನವರು, ಸಮಾಜಮುಖಿ ಕಳಕಳಿ ಇರುವಂಥವ್ರು, ಈ ರೀತಿ ನಾಯಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅನ್ನೋದು ಒಂದು ಆಶಯ. ನಾನು ಕ್ಷೇತ್ರದ ತುಂಬ ಓಡಾಡ್ತೀನಿ. ಈಗ ಯಾವುದೇ ಒಂದು ಎಂ ಪಿ ಆಗಬೇಕು, ಎಮ್ ಎಲ್ ಎ ಆಗಬೇಕು ಅನ್ನೋ ಯಾವುದೇ ಒಂದು ಆಸೆಯಿಂದ ಓಡಾಡಲ್ಲ. ಹೆಚ್ಚಿನದಾಗಿ ಒಂದು ರಾಜಕೀಯ ಪ್ರಜ್ಞೆ, ಒಂದು ಜನಜಾಗೃತಿ ಮೂಡಿಸೋದಕ್ಕೋಸ್ಕರ, ಜೊತೆಗೆ ನಿಮ್ಮ ಜೊತೆ ಇನ್ನೂ ಹೆಚ್ಚಿನ ಸಂಪರ್ಕ ಬೆಳೆಸಿ ಒಂದು ಬಾಂಧವ್ಯ ಬೆಳೆಸೋದಕ್ಕೋಸ್ಕರ ಪ್ರತಿಯೊಂದು ಹಳ್ಳಿ ಜನಗಳಿಗೆ ನಾನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ರೀಚ್ ಆಗಬೇಕಂತಿದ್ದೀನಿ. ಪ್ರತಿಯೊಂದು ಹಳ್ಳಿಗಳಿಗೂ ಭೇಟಿ ಕೊಡ್ತೀನಿ. ಹಾಗೇನೆ ಅಲ್ಲಿ ಯಾರೀಗ ಗೆದ್ದು ಬಂದಿರ್ತಾರೆ ಅವರಿಂದ ಕೂಡ ಕೆಲಸ ಮಾಡಿಸುವಂಥ ಒಂದು ರಾಜಕಾರಣ ನಾವೆಲ್ಲ ಸೇರಿ ಮಾಡೋಣಂತೆ. ಹಾಗಾಗಿ ಸದಾ ನಿಮ್ಮ ಜೊತೆಗಿರ್ತೀನಿ. ಒಟ್ಟಿನಲ್ಲಿ davangere ಬಿಟ್ಟು ಎಲ್ಲಿ ಹೋಗಲ್ಲ, ಸದಾ ನಿಮ್ಮೊಂದಿಗಿರ್ತೀನಿ ಅಂತ ಹೇಳೋದಕ್ಕೆ ಬಯಸಿ ಈ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.